Shri star gold, ಇದು ನಿಮ್ಮ company.
Sri Star Gold, it's your company.
Asli Kahani Kannada ಚಾನೆಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಹಿಂದೂ ಧರ್ಮದಲ್ಲಿ ಗುರುಪೂರ್ಣಿಮೆಗೆ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವಿದೆ. ಕೇವಲ ಹಿಂದೂಗಳಿಗೆ ಮಾತ್ರವಲ್ಲ, ಬೌದ್ಧರು ಮತ್ತು ಜೈನರಿಗೂ ಗುರು ಪೂರ್ಣಿಮೆಯ ಮಹತ್ವದ ದಿನವಾಗಿದೆ. ಈ ದಿನವನ್ನು ಎಲ್ಲ ಗುರುಗಳನ್ನು ಗೌರವಿಸಲು ಆಚರಿಸಲಾಗುತ್ತದೆ. ಅವರು ನಮ್ಮ ಮಾರ್ಗದರ್ಶಕರು, ಆಧ್ಯಾತ್ಮಿಕ ಗುರುಗಳು ಹಾಗೂ ಪರಿಪೂರ್ಣ ವೃತ್ತಿ ಜೀವನವನ್ನು ಆಯ್ಕೆ ಮಾಡಲು ನಮಗೆ ಮಾರ್ಗದರ್ಶನ ನೀಡಿದರು ಮತ್ತು ನಾವು ಉತ್ತಮ ವ್ಯಕ್ತಿಯಾಗಲು ಯಾವಾಗಲೂ ಸಹಾಯ ಮಾಡಿದವರು. ನಾವು ನಮ್ಮ ಗುರುಗಳಿಗೆ ನಮ್ಮ ಕೃತಜ್ಞತೆಯನ್ನು ತೋರಿಸಬೇಕು ಮತ್ತು ಈ ದಿನವನ್ನು ಅಪಾರ ಸಂತೋಷದಿಂದ ಆಚರಿಸಬೇಕು. ಈ ವರ್ಷ ಗುರು ಪೂರ್ಣಿಮೆಯನ್ನು ಜುಲೈ 10, 2025ರಂದು ಆಚರಿಸಲಾಗುತ್ತದೆ. ಹಿಂದೂ ಧರ್ಮಗಳ ಪ್ರಕಾರ ಮಹತ್ವದ ಗುರುಗಳೆಂದು ಪರಿಗಣಿಸಲ್ಪಟ್ಟ ಮಹರ್ಷಿ ವೇದವ್ಯಾಸಜಿ ಅವರ ಜನ್ಮ ವಾರ್ಷಿಕೋತ್ಸವದ ಸ್ಮರಣಾತ್ಮಕವಾಗಿಯೂ ಈ ದಿನವನ್ನು ಆಚರಿಸಲಾಗುತ್ತದೆ. ಅವರು ಮಹಾಭಾರತದ ಲೇಖಕರು ಆಗಿದ್ದಾರೆ. ಅನೇಕ ಅನುಯಾಯಿಗಳು ಈ ದಿನವನ್ನು ಅಪಾರ ಸಂತೋಷದಿಂದ ಆಚರಿಸುತ್ತಾರೆ. ಬೌದ್ಧರು ಗುರುಪೂರ್ಣಿಮೆಯನ್ನು ಸಹ ಆಚರಿಸುತ್ತಾರೆ ಮತ್ತು ಈ ಶುಭ ದಿನದಂದು ಅವರು ಭಗವಾನ್ ಬುದ್ಧನನ್ನು ಗೌರವಿಸುತ್ತಾರೆ. ಜ್ಞಾನೋದಯವಾದ ನಂತರ ಬುದ್ಧನು ಈ ದಿನದಂದು ಸಾರನಾಥದಲ್ಲಿ ತನ್ನ ಮೊದಲ ಧರ್ಮೋಪದೇಶವನ್ನು ನೀಡಿದನು ಎಂದು ನಂಬಲಾಗಿದೆ. Guru Purnima ಆಚರಣೆಗಳು ಹೀಗಿವೆ. ಬೆಳಗ್ಗೆ ಬೇಗನೆ ಎದ್ದು ನಿಮ್ಮ ಹೆತ್ತವರ ಮತ್ತು ಹಿರಿಯರ ಪಾದಗಳನ್ನು ಮುಟ್ಟಿ ಆಶೀರ್ವಾದ ಪಡೆಯಿರಿ. ಸ್ನಾನದ ನಂತರ ಸೂರ್ಯದೇವನಿಗೆ ಪ್ರಾರ್ಥನೆ ಸಲ್ಲಿಸಿ. ಜ್ಞಾನ ಮತ್ತು ಜ್ಞಾನದ ದೇವರಾದ ಗಣೇಶನನ್ನು ಗೌರವಿಸಿ. ನಿಮಗೆ ಆಧ್ಯಾತ್ಮಿಕ ಗುರುಗಳಿದ್ದರೆ ನೀವು ಅವರ ಪಾದಗಳನ್ನು ಮುಟ್ಟಿ ಅವರಿಗೆ ಧನ್ಯವಾದ ಹೇಳಲು ಮತ್ತು ಆಶೀರ್ವಾದ ಪಡೆಯಲು ಅವರನ್ನು ಭೇಟಿ ನೀಡಿ. ಗುರುಪೂರ್ಣಿಮೆಯ ಈ ಶುಭ ದಿನದಂದು ಬ್ರಾಹ್ಮಣರು ಮತ್ತು ಗುರುಗಳಿಗೆ ಬಟ್ಟೆ, ಹಣ್ಣು ಮತ್ತು ದಕ್ಷಿಣೆಯನ್ನು ಅರ್ಪಿಸಿ. ನಿಮ್ಮ ತಂದೆ ಮತ್ತು ತಾಯಿಗೂ ಸಿಹಿ ತಿಂಡಿಗಳನ್ನು ನೀಡಿ. Guru mantraವನ್ನು ಪಠಿಸಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಶ್ರೀ ಸ್ಟಾರ್ ಗೋಲ್ಡ್, ಹೊಸ ಭರವಸೆ, ಒಳ್ಳೊಳ್ಳೆ ಡಿಸೈನ್ ಒಡವೆಗಳ ಜೊತೆಗೆ 100% ಗ್ಯಾರಂಟಿ.